ಮದ ಬಂದಿರೋ ಮದ್ದಾನೆಗಳ ಮದ ಇಳಿಸೋ ಮಾವುತ ಕಣ ನಾನು.
ವೀಕ್ಷಕರೇ, ನಮಸ್ತೆ. ನಮ್ಮ ಇತಿಹಾಸ್ ನ್ಯೂಸ್ ಚಾನೆಲ್ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಮ್ಮ ಒಂದು ಸ್ಟುಡಿಯೋ ಒಳಗಡೆ ಮಾವುತ ಸಿನಿಮಾದ ನಿರ್ದೇಶಕರು ಬಂದಿದ್ದಾರೆ. ಸರ್, ನಮ್ಮ ಇತಿಹಾಸ್ ನ್ಯೂಸ್ ಚಾನೆಲ್ ವತಿಯಿಂದ ತಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಸರ್.
ಧನ್ಯವಾದಗಳು ಸರ್.
ಹಾಗೆ ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಬಂದು ರವಿಶಂಕರ್ ನಾಗ್ ಅಂತ, ಮಾವುತ ಚಿತ್ರದ ನಿರ್ದೇಶಕ. ನನ್ನ ಮೂಲ ಬಂದು ಮೈಸೂರು ಜಿಲ್ಲೆಯ ಕೆ.ಆರ್. ನಗರ ತಾಲೂಕಿನ ಕಾಮೇನಹಳ್ಳಿ ಅನ್ನೋ ಒಂದು ಕುಗ್ರಾಮದಿಂದ ಬಂದವನು ನಾನು.
ಸರ್, ಈಗ ತಮಗೆ ಒಂದು ಸಿನಿಮಾ ಲೈನ್ ಬಂದಾಗ ಇದು ಮೊದಲನೆಯ ಸಿನಿಮಾನ ಅಥವಾ ಹಿಂದೆ ಯಾವ್ದ್ರಲ್ಲಾದ್ರು ಮಾಡಿರ್ತಕ್ಕಂಥ ಅನುಭವ ಏನಾದ್ರು ಇದೆಯಾ ಸರ್ ತಮಗೆ?
ಇಂಡಿಪೆಂಡೆಂಟ್ ಆಗಿ ಅಂತ ಅಂದ್ರೆ ಇದು ನನ್ನ ಮೊದಲನೇ ಸಿನಿಮಾ ಸರ್. ಇದಕ್ಕೂ ಮುನ್ನ ಸುಮಾರು ಒಂದು 25-30 ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಕೋ ಡೈರೆಕ್ಟರ್ ಆಗಿ, ಡೈಲಾಗ್ ರೈಟರ್ ಆಗಿ ಒಂದಷ್ಟು ಕೆಲಸ ಮಾಡಿದ ಒಂದು ಅನುಭವ ಇದೆ ಸರ್ ನಿಮಗೆ.
ಓಕೆ, ಈ ಒಂದು ಸಿನಿಮಾದ ಒಂದು ಟೈಟಲ್ ತಾವು ಹೇಗೆ ಇಟ್ರಿ ಸರ್, ಅಥವಾ ಆ ಒಂದು ಟೈಟ್ಲ್ ಒಂದು ಹಿನ್ನೆಲೆ ಏನು ಸರ್?
ಸರ್, ಆಕ್ಚುಲಿ ಬರೀ 10% ಬಿಟ್ಟು ಸಿನಿಮಾ ಮಾಡ್ತಿರ್ಬೇಕಾದ್ರೆ ನಮ್ಮ ಲಕ್ಷ್ಮೀಪತಿ ಬಾಲಾಜಿ ಅವರು ಹೇಳ್ತಿದ್ರು, ನೆಕ್ಸ್ಟ್ ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡಿ ಮಾಸ್ಟ್ರೆ, ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಹೇಳ್ತಿದ್ರು. ಅದೇ ಟೈಮಲ್ಲಿ ನಮ್ಮ ಮೈಸೂರು ದಸರಾದಲ್ಲಿ 12 ಬಾರಿ ತಾಯಿ ಚಾಮುಂಡೇಶ್ವರಿನ ಅಂಬಾರಿ ಮೇಲೆ ಹೊತ್ತು ಮೆರೆಸಿದ ಅರ್ಜುನನ ಸಾವಾಗಿತ್ತು. ಆ ಸಾವಿನಲ್ಲಿ ಆ ಮಾವುತ ಇದ್ದಲ್ಲ ಸರ್, ಆ ಮಾವುತ ಅವನು ಯಾವ ಥರ ಫೀಲ್ ಮಾಡ್ತಿದ್ದ ಅಂತಂದ್ರೆ, ಅರ್ಜುನ ಸತ್ತಾಗ ತನ್ನ ಮನೆಯವರೇ ತೀರೋದ್ರೇನೋ ಅನ್ನೋ ರೀತಿಲಿ ತುಂಬ ಫೀಲ್ ಮಾಡ್ತಿದ್ದ, ಗೊಳೋ ಅಂತ ಅಳ್ತಿದ್ದ ಅದೇ ನಿಮಗೆ. ಬಟ್ ಆ ದೃಶ್ಯ ನೋಡಿ ಸರ್, ಇದು ನಮಗೆ ಎಷ್ಟು ನಮ್ಗೆ ಒಂದು ಹೃದಯ ಹಿಂಡ್ದಂಗೆ ಆಗದೆ ನಿಮಗೆ. ಆ ಒಳೆದಿದ್ದೇ ಈ ಮಾವುತ. ಯಾಕೆ ಆನೆ ಮತ್ತು ಮಾವುತನ ಒಂದು ಬಾಂಡಿಂಗ್ ನೋಡ್ತಿದ್ದಾಗೆ ಸರ್, ನಮ್ಮ ತಲೆಯಲ್ಲಿ ಏನೋ ಒಂದು ಕಾನ್ಸೆಪ್ಟ್ ಹೊಡಿತದೆ ಹಿಂಗೆ. ಈ ಥರ ಬಾಂಡಿಂಗ್ ಇಟ್ಕೊಂಡು ಮಾಡಿದ್ರೆ ಯಾವ ಥರ ಇರ್ತದೆ ಸಿನಿಮಾನ ಹಿಂಗೆ. ಈಗ ಗಜಕೇಸರಿ ಆದಮೇಲೆ ಇನ್ನು ಆನೆ ಇಟ್ಕೊಂಡು ಬಂದ ಸಿನಿಮಾಗಳು ಯಾವುದೂ ಇಲ್ಲ. ಬಟ್ ಈ ದೃಶ್ಯ ನೋಡಿದ ಮೇಲೆ ನಮಗೆ ಅರ್ಜುನನ ಒಂದು ನೆನಪಿನಲ್ಲಿ ಈ ಥರ ಆನೆ ಮತ್ತು ಮಾವುತನ ಬಾಂಡಿಂಗ್ ಇಟ್ಕೊಂಡು ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಥಾಟ್ಸ್ ಬಂದಾಗಲೇ ಸರ್ ನಾವು ಆಕ್ಚುಲಿ ಈ ಮಾವುತ ಸಿನಿಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಸರ್, ಈಗ ನೀವು ನಿಮ್ಮ ಒಂದು ಮಾವುತ ಸಿನಿಮಾದಲ್ಲಿ ತುಂಬಾ ಬಹಳ ವಿಭಿನ್ನವಾಗಿ ಹೇಳ್ತಾ ಇದ್ರಿ. ಈ ಒಂದು ನಿಮ್ಮ ಸಿನಿಮಾದಲ್ಲಿ ಈಗ ಹಿರಿಯ ಆರ್ಟಿಸ್ಟ್ಗಳಾಗ್ಬೋದು ಅಥವಾ ಇತ್ತೀಚಿನ ಜನರೇಷನ್ ಇರ್ತಕ್ಕಂಥ ಆರ್ಟಿಸ್ಟ್ಗಳಾಗ್ಬೋದು, ಅದರಲ್ಲಿ ಯಾರ್ಯಾರು ತಗೊಂಡಿದ್ರಿ ಅಂತ ತಾವು ಹೇಳ್ಬೋದಾ ಸರ್?
ಸರ್, ಆಕ್ಚುಲಿ ಈ ಮಾವುತ ಸಿನಿಮಾ STR ಪ್ರೊಡಕ್ಷನ್ನ ದ್ವಿತೀಯ ಚಿತ್ರ ಸರ್. ಲಕ್ಷ್ಮೀಪತಿ ಬಾಲಾಜಿ ಅವರು ಈ ಹಿಂದೆ ಬರೀ 10% ಬಿಟ್ಟು ಸಿನಿಮಾ ಮಾಡಿದ್ರು. ಇದು ಅವರ ಎರಡನೇ ಸಿನಿಮಾ.
ಅದರಲ್ಲಿ ಮಾವುತನ ಪಾತ್ರನ ವಹಿಸ್ತಾ ಇರೋದು ಲಕ್ಷ್ಮೀಪತಿ ಬಾಲಾಜಿ ಅವರೇ ಸರ್.
ಓಕೆ.
ಹಾಗೆ ಹೀರೋಯಿನ್ಸ್ ಬಂದು ಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು, ಆಕೆ ಸುಮಾರು ಒಂದು ಐದಾರು ಸಿನಿಮಾಗಳೆಲ್ಲ ಮಾಡಿದ್ದಾರೆ ಸರ್. ಒಳ್ಳೆ ಕಲಾವಿದೆ ಸರ್.
ಅಂದ್ರೆ ಕನ್ನಡ ಸಿನಿಮಾದಲ್ಲಿ ಕೂಡ ಮಾಡಿದ್ರ ಸರ್ ಅವರು?
ಹಾಂ, ಹೌದು.
ಓಕೆ
ಕನ್ನಡ, ತೆಲುಗು, ತಮಿಳು ಸಿನಿಮಾಗಳೆಲ್ಲ ಮಾಡಿದಲ್ಲ, ಹಂಗೆ ಒಳ್ಳೆ ಆರ್ಟಿಸ್ಟ್ ಸರ್.
ಓಕೆ.
ಹಾಗೆ ಇನ್ನೊಬ್ಬರು ಚಾಮರಾಜನಗರದ ದಿನೇಶ್ ಅಂತ ಸರ್ ಹಿಂಗೆ, ಅವರು ಕೂಡ ಒಳ್ಳೆ ಕಲಾವಿದೆ ಸರ್. ಅವರು ರಂಗಾಯಣದ ಒಂದು ಟಚ್ ಇದೆ ಸರ್ ಹಿಂಗೆ, ಬಟ್ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೇಯ್ನ್ ಆಗಿ ಸರ್ ಇದರಲ್ಲಿ ಥ್ರಿಲ್ಲರ್ ಮಂಜು ಸರ್.
ಓ, ಅವ್ರದ್ದೇ ಒಂದು ಸಾಹಸ ನಿರ್ದೇಶನಗಳು ತುಂಬಾ ಚೆನ್ನಾಗಿರ್ತದೆ ಸರ್ ಅವ್ರದ್ದಾದ್ರೆ.
ಹೌದು ಸರ್, ಹಾಂ ಹೌದು ಸರ್. ಅಲ್ಲ, ಅವರು ಸಾಹಸ ಸಾಹಸ ಸಂಯೋಜನೆ ಮಾಡೋದ್ರ ಜೊತೆಗೆ ಸರ್ ಇದರಲ್ಲಿ ನಮ್ಮ ಸಿನಿಮಾದಲ್ಲಿ ಒಂದು ಪ್ರಮುಖವಾದ ಪಾತ್ರ ಮಾಡಿದ್ದಾರೆ ಸರ್ ಹಿಂಗೆ.
Okay okay ಹಾಂ ಓಕೆ ಓಕೆ
equal to hero ಅಂತ ಅನ್ಬೋದು ಹಿಂಗೆ, ಆ ರೇಂಜಿಗೆ ಮಾಡಿದ್ದಾರೆ. ಬಟ್ ನಮ್ಮ ಚಿತ್ರಕ್ಕೆ ಸರ್ ಒಂದು ಬ್ಯಾಕ್ ಬೋನ್ ಆಗಿ ನಿಂತು ಸಿನಿಮಾ ಇವತ್ತು ಒಂದು ಚೆನ್ನಾಗಿ ಬರೋದಕ್ಕೆ, ಚೆನ್ನಾಗಿ ಮೂಡ್ ಬರೋದಕ್ಕೆ ಅವರು ಒಬ್ಬರು ಪ್ರಮುಖವಾದ ಕಾರಣರು ಸರ್ ಹಿಂಗೆ. ಹಾಗೆ ಇದರಲ್ಲಿ ಪದ್ಮ ವಾಸಂತಿ ಮೇಡಮ್ ಇದ್ದಾರೆ ಹಿಂಗೆ, ಲಯ ಕೋಕಿಲ ಸರ್ ಇದ್ದಾರೆ, ಬಲರಾಜ್ ವಾಡಿ ಇದ್ದಾರೆ ಹಿಂಗೆ, ಆಮೇಲೆ ಇವರು ಲಕ್ಷ್ಮೀ ಭಟ್ ಇದ್ದಾರೆ, ನಮ್ಮ ಕೈಲಾಶ್ ಪುಟ್ಟಪ್ಪ ಇದ್ದಾರೆ, ಮಂಜು ಸಿದ್ದಪ್ಪ ಇದ್ದಾರೆ. ಹಾಗಾಗಿ ಒಳ್ಳೊಳ್ಳೆ ಕಲಾವಿದರು ಇದರಲ್ಲಿ ಮಾಡಿದ್ದಾರೆ
ಸರ್ ಓಕೆ, ಈಗ ಆರ್ಟಿಸ್ಟ್ಗಳ ಬಗ್ಗೆ ಹೇಳಿದ್ರಿ.
ಹಾಂ ಸರ್,
ಈಗ ನಿಮ್ಮ ಅದರಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಸಿನಿಮಾದಲ್ಲಿ ಒಂದು ಥ್ರಿಲ್ಲರ್ ಮಂಜು ಅಂದ್ರೆ ಅವತ್ತಿನ ಕಾಲದಲ್ಲಿ ಒಂದು ದೊಡ್ಡ ಒಂದು ಟ್ರೆಂಡ್ ಅನ್ನ ಹುಟ್ಟಾಕಿರ್ತಕ್ಕಂಥ ಒಬ್ಬ ಒಂದು ಸಾಹಸ ನಿರ್ದೇಶಕರು, ಜೊತೆಗೆ ಹೀರೋ ಕೂಡ ಆಗಿದ್ದಂಥವ್ರು, ಒಳ್ಳೆ ನಟನೆಗಳನ್ನ ಕೂಡ ಮಾಡ್ತಕ್ಕಂಥವ್ರು ಅವರು.
ಹೌದು ಸರ್, ಹೌದು ಹೌದು
ಅದರಲ್ಲಿ ನಿಮ್ಮ ಸಿನಿಮಾದಲ್ಲಿ ಇರೋದು ನಮ್ಗೆ ಬಹಳ ಖುಷಿ ಆಗುತ್ತೆ. ಆಮೇಲೆ ತಮ್ಮ ಒಂದು ಮಾವುತ ಸಿನಿಮಾದಲ್ಲಿ ಸರ್, ಇಷ್ಟೆಲ್ಲ ಹೇಳಾದ್ಮೇಲೆ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ಒಂದು ಸಿನಿಮಾ ಆದ್ಮೇಲೆ ಆ ಒಂದು ಹಾಡು ಅಂತ ಇದ್ದೇ ಇರುತ್ತೆ, ಅಂದ್ರೆ ಹಾಡುಗಳು ಅಂತ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಈ ಹಾಡುಗಳು ಯಾವ ರೀತಿ ಬಂದಿದೆ, ಈ ಹಾಡನ್ನ ಒಂದು ರಾಗ ಸಂಯೋಜನೆ ಮತ್ತೆ ಇದನ್ನ ಒಂದು ಆಯೋಜನೆ ಮಾಡಿರ್ತಕ್ಕಂಥವ್ರು ಯಾರಿರ್ಬೋದು ಸರ್, ಅವ್ರ ಹೆಸರೇನು ಸರ್?
ಹೌದು. ಈ ಚಿತ್ರದಲ್ಲಿ 4 ಸಾಂಗ್ಸ್ ಇದೆ ಸರ್. ಈ 4 ಹಾಡುಗಳ ಸಂಯೋಜನೆ ಮಾಡಿರೋದು ವಿನು ಮನಸನ್ನೂರು ಸರ್. ನಿಜವಾಗ್ಲೂ ತುಂಬ ಟ್ಯಾಲೆಂಟೆಡ್ ಪರ್ಸನ್ ಸರ್. ಮಾತ್ರ ಹಾಡುಗಳಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹೀಗೆ ಒಂದಕ್ಕೊಂದು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಹೀಗೆ 4 ಹಾಡುಗಳನ್ನ ಬರೆದಿರೋದೆಲ್ಲ ನಾನೇ ಸರ್. ಇದರಲ್ಲಿ ಈ ಹಾಡು ಬರೆದಿರೋ ಒಂದು ಸಂದರ್ಭ ಏನು ಹೇಳಿದ್ರೆ ಹೇಳಬೇಕು ಸರ್ ನನ್ನ ಹೀಗೆ. ಆ ಟೈಮಲ್ಲಿ ಸರ್ ನಮ್ಮ ತಂದೆಗೆ ತುಂಬ ಹುಷಾರಿರ್ಲಿಲ್ಲ, ಅಡ್ಮಿಟ್ ಮಾಡಿರ್ತೀನಿ ಅದಕ್ಕೆ. ಆ ಸಂದರ್ಭದಲ್ಲಿ ಬರೆದಿರೋ ಹಾಡುಗಳು ಸರ್, ಇವತ್ತು ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ನಾನು ಬರ್ದಿರೋ ಸಾಂಗ್ ಕೇಳೋದಕ್ಕೆ ನಮ್ಮ ಅಪ್ಪನೇ ಇಲ್ಲ ಸರ್.
ಇರಲಿ ಇರಲಿ ಸರ್, ರಿಲ್ಯಾಕ್ಸ್ ಸರ್, ರಿಲ್ಯಾಕ್ಸ್.
ನಮ್ಮಪ್ಪ ತಿರೋಗ್ಬಿಟ್ರು. ಅದೊಂದು ನಾನು ಸಿನಿಮಾ ಮಾಡ್ತೀನಿ ಅಂತಲೂ ಸರ್ ಯಾರು ನಂಬಿಕೆ ಇರಲಿಲ್ಲ ಸರ್.
ಆ ನಮ್ಮಪ್ಪ ಏನೋ ಒಂಥರ ನನ್ನ ಮಗ ಏನೋ ಮಾಡ್ತಿದ್ದಾನೆ, ಮಾಡಲಿ ಅಂತಾರೆ ಇತ್ತು. ಬಟ್ ಇವತ್ತು ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನು ಮಾಡಿರೋ ಸಿನಿಮಾ ನೋಡೋಕ್ಕೆ ನಮ್ಮಪ್ಪ ಇಲ್ಲ ಸರ್.
ಸರ್, ಖಂಡಿತ ಖಂಡಿತ ನಿಮ್ಮ ತಂದೆಯವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ನಿಮಗೆ ಜೊತೆಗೆ ಇಡೀ ರಾಜ್ಯದ ಜನರ ಆಶೀರ್ವಾದ ಕೂಡ ನಿಮಗಿರುತ್ತೆ. ರಾಜ್ಯದ ಜನ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ತಂದೆಯವರು ಕೂಡ ಒಂದಲ್ಲ ಒಂದ್ ಕಡೆ ಅವರು ಕೂಡ ಒಂದು ಖುಷಿ ಪಡ್ತಕ್ಕಂಥ, ಎಲ್ಲೋ ಒಂದ್ ಕಡೆ ಅವರು ಎಲ್ಲೋ ದೂರದಿಂದ ಖುಷಿ ಪಡ್ತಕ್ಕಂಥದ್ದು ಇರುತ್ತೆ ಸರ್.
ಇವತ್ತು ಸಾಂಗ್ ಕೇಳಿ ಎಲ್ಲರೂ ಖುಷಿ ಪಡ್ತಾರೆ ಸರ್. ಆದ್ರೆ ನಮ್ಮ ತಂದೆ ಆ ಸಾಂಗ್ ಕೇಳಕ್ಕೆ ಅವರೇ ಇಲ್ಲ ಸರ್. ಅದೊಂದು ತುಂಬ ಕಾಡುತ್ತೆ ಸರ್ ನನಗೆ.
ಇರ್ಲಿ ಸರ್, ಇರ್ಲಿ, ಖಂಡಿತ ಅವ್ರ ಆಶೀರ್ವಾದ ನಿಮ್ಗೆ ಇದ್ದೇ ಇರುತ್ತೆ.
ತುಂಬ ಕಾಡುತ್ತೆ
ಥ್ರಿಲ್ಲರ್ ಮಂಜು ಅವರು ಅಂತ ಹೇಳಿದ್ಮೇಲೆ ಈಗ ಅವರು ಬಹಳ ವಿಭಿನ್ನವಾಗಿ ಒಂದು ಸಾಹಸ ದೃಶ್ಯಗಳನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ನೀವು ಎಲ್ಲೆಲ್ಲಿ ಯಾವ್ಯಾವ ಲೊಕೇಶನ್ ಅಲ್ಲಿ ಮಾಡಿದ್ದೀರಿ ಸರ್? ಎಷ್ಟು ಫೈಟ್ಗಳಿದೆ ಸರ್ ನಿಮ್ಮ ಸಿನಿಮಾದಲ್ಲಿ?
ಸರ್. ನಮ್ಮ ಚಿತ್ರದಲ್ಲಿ 4 ಫೈಟ್ಸ್ ಇದೆ ಸರ್ ನಿಮಗೆ.
ಓಕೆ
ಈ 4 ಫೈಟ್ ಕೂಡ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ಸರ್. ಅದರಲ್ಲಿ 2 ಫೈಟಲ್ಲಿ ಸರ್ ಆನೆ ಫೈಟ್ ಮಾಡುತ್ತೆ ಸರ್.
okay
ಆನೆ ಕಡೆ ಫೈಟ್ ಮಾಡಿಸಿದ್ದಾರೆ. ಬಟ್ ಆನೆ ಯಾವ ರೀತಿ ಮಾಡಿದೆ ಅಂದರೆ ಸರ್, ಆ್ಯಕ್ಚುಲಿ ಸೂಪರಾಗಿ ಮಾಡಿದೆ sir.
sir, okay, location ಎಲ್ಲಿ ಮಾಡಿದ್ದೀರಂತ ನೀವು ಸಿನಿಮಾ ಒಂದು ಇದಕ್ಕೆ ಒಂದು ಸಾಹಸ ದೃಶ್ಯಗಳನ್ನ ಈ ಮೈಸೂರಿನಲ್ಲೇ ಮಾಡಿದ್ದೀರಾ ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದೀರಾ ಸರ್ ತಾವು?
acting ಯಾವ ಒಂದು ಇಲ್ಲ ಸರ್, ಆಲ್ಮೋಸ್ಟು ಈ ಸಿನಿಮಾ ನಡೆದಿರೋದೆಲ್ಲ ಕಾಡಲ್ಲೇ ಸರ್ ಪೂರ್ತಿ.
ಓಕೆ
ಹಾಗಾಗಿ ಪ್ರತಿಯೊಂದು ಫೈಟ್ ಕೂಡ 4 ಫೈಟ್ ಕೂಡ ಅಲ್ಲಿ ಎಲ್ಲ ಕಾಡಲ್ಲೇ ಮಾಡಿದ್ದೀವಿ ಸರ್. ಬಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫೈಟ್ಸ್ ಎಲ್ಲ.
ಓಕೆ ಸರ್, ಈಗ ನಾನು ಮತ್ತೆ ನಮ್ಮ ಪ್ರೇಕ್ಷಕರೆಲ್ಲ ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ ಆಗಿರುತ್ತೆ. ನೀವು ಇದುವರೆಗೂ ಹೇಳ್ಕೊಂಡು ಬಂದಿರೋದು ನಮ್ಗೆ ಬಹಳ ಖುಷಿ ಆಯಿತು. ಈಗ ತಮ್ಮ ಒಂದು ಮಾವುತ ಸಿನಿಮಾ ಇಡೀ ರಾಜ್ಯಕ್ಕೆ ಅಂದ್ರೆ ನಮ್ಮ ಪ್ರೇಕ್ಷಕರು ಕೂಡ ನೋಡಬೇಕು ಅಂತ ಒಂದು ಆಸೆ ಇರುತ್ತೆ, ನಿಮ್ಮದು ಒಂದು ಕನಸಿರುತ್ತೆ. ಜೊತೆಗೆ ಈಗ ನೀವು ತಂದೆಯನ್ನ ವಿಚಾರ ಬಂದಾಗ ತುಂಬಾ ಭಾವುಕರಾಗ್ಬಿಟ್ರಿ. ಒಂದು ಅವರ ಕನಸು ಕೂಡ ನಿಮ್ಮ ಮೂಲಕ ಈಡೇರ್ಬೋದು. ಅಂದ್ರೆ ನನ್ನ ಮಗ ಎಲ್ಲೋ ಒಂದ್ ಕಡೆ ಸಿನಿಮಾ ಅಂತ ಒಂದು ಕನಸನ್ನ ಕಟ್ಕೊಂಡು ಇಷ್ಟು ವರ್ಷ ಮನೆಯಿಂದ ಹೊರಗಡೆ ಬಂದಿದ್ದ, ಸಿನಿಮಾ ಏನ್ ಮಾಡ್ತಾನೆ ಎತ್ ಮಾಡ್ತಾನೆ ಅಂತ ಏನೋ ಒಂದು ಕೊರಗಿನಲ್ಲಿ ಕೂಡ ಅವ್ರು ಹೋಗ್ಬಿಟ್ರು. ಆದ್ರೆ ಈಗ ಅವ್ರ ಕನಸು ಕೂಡ ಈಡೇರುವಂತ ಸಂದರ್ಭ ಬಂದಿದೆ. ನಿಮ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ನಮ್ಮ ಪ್ರೇಕ್ಷಕರಿಗೆ ಹೇಳಿ ಸರ್.
ನಮ್ಮ ಚಿತ್ರ ಜನವರಿ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆದಷ್ಟು ಬೇಗ ಯಾವ ಡೇಟಲ್ಲಿ ಮಾಡ್ತೀವಿ ಅನ್ನೋದನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತೀವಿ.
ಅಂದ್ರೆ 2026 ಜನವರಿ ತಿಂಗಳಲ್ಲಿ ರಿಲೀಸ್ ಆಗುತ್ತೆ ಸರ್.
ಹಾಂ, ಖಂಡಿತ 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 ಸರ್.
ಸರ್, ಈಗ ಪ್ರತಿಯೊಬ್ಬರು ಕೂಡ ತನ್ನದೇ ಅಂತ ಕನಸುಗಳನ್ನ ಕಟ್ಕೊಂಡು ಸಿನಿಮಾ ಲೈನ್ ಬಂದಿರ್ತಾರೆ.
ಹ್ಞೂ
ಅಂದ್ರೆ ಸಿನಿಮಾಕ್ಕೆ ಬಂದ್ಬಿಟ್ಟು ಎಷ್ಟೋ ಜನ ದುಡ್ಡನ್ನ ಕಳ್ಕೊಂಡಿದ್ದಾರೆ, ತಮ್ಮ ಆಸೆಗಳನ್ನ ಕಳ್ಕೊಂಡಿದ್ದಾರೆ, ತಮ್ಮ ಆಸೆಗಳಿಂದ ನಿರಾಸೆಯಾಗಿ ಮನೆಗೆ ಹೋಗಿ ತಲುಪ್ಕೊಂಡಿದ್ದಾರೆ.
ಹ್ಞೂ ಹೌದು.
ಇವತ್ತಿನ ದಿನದಲ್ಲಿ ಎಷ್ಟೋ ಥಿಯೇಟರ್ಗಳು ಇಡೀ ರಾಜ್ಯದಲ್ಲಿ ನಿಮಗೆ ಗೊತ್ತಿರತಕ್ಕಂಥ ಎಷ್ಟೋ ಥಿಯೇಟರ್ಗಳು ಕೂಡ ಈಗಿಲ್ಲ.
ಹ್ಞೂ
ಈಗೆಲ್ಲ ಒಂದು ಸಾಮಾನ್ಯವಾಗಿ ಎಲ್ಲ ಮೊಬೈಲ್ಗಳೆಲ್ಲ ಬಂದಿರೋದ್ರಿಂದ ಮೊಬೈಲಲ್ಲೆಲ್ಲ ಸಿನಿಮಾಗಳು ನೋಡೋ ಸಂದರ್ಭ ಆಗ್ಬಿಟ್ಟಿದೆ.
ಹ್ಞೂ
ಆದ್ರೆ ಇವತ್ತು ರಾಜ್ಯದ ಜನತೆ ನಿಮ್ಮ ಮಾವುತ ಸಿನಿಮಾವನ್ನ ನೋಡ್ಲಿಕ್ಕೆ ಅಂತ ಒಂದು ಕಂಟೆಂಟ್ ಏನಿಟ್ಟಿದ್ರಿ ಸರ್ ತಾವು?
ಹ್ಞೂ ಹ್ಞೂ Good question sir. Actually ಮಾವುತ ಚಿತ್ರನ ಪ್ರೇಕ್ಷಕರು ಏನಕ್ಕೆ ನೋಡಬೇಕು ಅಂತ ಹೇಳಿದ್ರೆ ಅಂತ ಸರ್, ಈ ಚಿತ್ರದಲ್ಲಿ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದೀವಿ ಸರ್.
ಕಾಡಿದ್ರೆ ಹಸಿರು, ಹಸಿರಿದ್ರೆ ಉಸಿರು, ಉಸಿರಿದ್ರೆ ಜೀವನ. ಕಾಡನ್ನ ಬೆಳೆಸಿ, ಕಾಡನ್ನ ಉಳಿಸಿ ಅನ್ನೋ ಒಂದು ಸಂದೇಶ ಇಟ್ಕೊಂಡು ಮಾಡಿದೀವಿ ಸರ್.
ಓಕೆ ಸರ್, super super sir. Okay sir, super.
ಹಾಗೆ ಈ ಕಾಡಲ್ಲಿ, ಈ ಕಾಡಿನ ನಡುವೆ ಒಂದು ಬುಡಕಟ್ಟು ಜನಾಂಗ ಇದೆ ಅಂತ. ಆ ಜನಾಂಗದವರ ಸಂಪ್ರದಾಯಗಳು, ಆಚಾರ ವಿಚಾರಗಳು ಅದನ್ನು ತೋರಿಸಿದೀವಿ ಸರ್. ಹಾಗೆ ಈ ಕಾಡಿನ ಜನರಿಗೂ ಆ ಕಾಡಿಗೂ ಇರೋ ಒಂದು ನಂಟು ಹೇಗಿದೆ, ಆ ಕಾಡಿನ ಜನರು ಕಾಡನ್ನು ಯಾವ ಥರ ರಕ್ಷಣೆ ಮಾಡ್ಕೋತಾರೆ ಅನ್ನೋ ತೋರಿಸಿದೀವಿ ಸರ್. ಇನ್ನೊಂದೇನಪ್ಪ ಅಂದರೆ, ನಮ್ಮ ಆನೆ ಹಾಗೂ ಮಾವುತ ಇರೋ ಒಂದು ಬಾಂಡಿಂಗ್ಸ್ ತೋರಿಸಿದೀವಿ ನಿಮಗೆ, ಆ ಬಾಂಧವ್ಯ ತೋರಿಸಿದೀವಿ.
ಹೌದು, ಒಂದು ಬಾಂಧವ್ಯ.
ಹಾಗೆ ಈ ಕಾಡನ್ನು ರಕ್ಷಣೆ ಮಾಡೋ ಕಾರ್ಯದಲ್ಲಿ ಈ ಮಾವುತ ಹಾಗೂ ಆನೆಯ ಪಾತ್ರ ಏನು ಅನ್ನೋದು ತೋರಿಸಿದೀವಿ. ಇನ್ನೊಂದು ಸರ್, ಸಾಮಾನ್ಯವಾಗಿ ಒಬ್ಬ ಆರ್ಟಿಸ್ಟ್ ಇಟ್ಕೊಂಡು ಆ್ಯಕ್ಟ್ ಮಾಡಿಸೋದು ಬೇರೆ, ಆನೆ ಇಟ್ಕೊಂಡು ಆನೆ ಕಲ್ ಆ್ಯಕ್ಟ್ ಮಾಡಿಸೋದು ಬೇರೆ. ನಿಜವಾಗ್ಲೂ ಆನೆ ಎಷ್ಟು ಎಷ್ಟು ಸೂಪರ್ ಆ್ಯಕ್ಟ್ ಮಾಡಿದೆ ಅಂತಂದ್ರೆ ಹಿಂಗೆ.
ಎಷ್ಟು ವರ್ಷದ ಆನೆ ಇರ್ಬೋದು ಸರ್ ಅದು?
ಅಯ್ಯೋ, ನೀವು ಸಿನಿಮಾ ನೋಡಿ ಸರ್, ನೀವು ಸಿನಿಮಾ ನೋಡಿ ನೀವೇ ಹೇಳ್ತೀರಿ.
ಸರ್, ಎಷ್ಟು ವರ್ಷದ ಆನೆ ಇರ್ಬೋದು ಸರ್ ಅದು?
ಅದು ಸುಮಾರು ಒಂದು 35 ವರ್ಷ ಆಗಿರ್ಬೋದು.
ಓಕೆ, ಅಂದರೆ ಆನೆಯಲ್ಲಿ ಒಂದು ವಿಭಿನ್ನವಾಗಿ ಆ್ಯಕ್ಟಿಂಗ್ ಮಾಡಿಸಿದ್ರಂತಾಯಿತು ಸರ್.
ಖಂಡಿತ ಖಂಡಿತ. ನಮ್ಮ ಸಿನಿಮಾದಲ್ಲಿ ಒಂದು ಪ್ರಮುಖವಾದ ಆಕರ್ಷಣೆನೇ ಈ ಸಾಗರ್.
ಆನೆ. ಓಕೆ ಸರ್, ಓಕೆ.
ಹೌದು.
ಇಷ್ಟೊತ್ತು ನಮ್ಮ ಒಂದು ಸ್ಟುಡಿಯೋ ಒಳಗಡೆ ತಮ್ಮ ಒಂದು ಸಿನಿಮಾ ಬಗ್ಗೆ ಹೇಳಿದಿರಿ. ನಮ್ಮ ವೀಕ್ಷಕರು ಕೂಡ ನಿಮ್ಮ ಒಂದು ಸಿನಿಮಾವನ್ನು ಒಂದು ಯಶಸ್ವಿ ಆಗಲಿ ಅಂತೇಳಿ ಹಾರೈಸಲಿ, ನಾವು ಕೂಡ ಹಾರೈಸ್ತೀವಿ ಅಂತೇಳಿ ತಮಗೆ ನಮಸ್ಕರಿಸ್ತೀವಿ ಸರ್.
ಧನ್ಯವಾದಗಳು ಸರ್, ಧನ್ಯವಾದ.